ಫೈನಾನ್ಸ್ ಕಿರುಕುಳ ತಾಳಲಾರದೆ ಅಳಗವಾಡಿ ರೈತ ವಿಷ ಸೇವಿಸಿ ಆತ್ಮಹತ್ಯೆ. ಐಡಿಎಫ್ಸಿ ಬ್ಯಾಂಕ್ ಹಾಗೂ ಅಫ್ಯಾಕ್ ಫೈನಾನ್ಸ್ ರಬಕವಿ, ವೆಡಿಟರ್ ಫೈನಾನ್ಸ್ ಚಿಕ್ಕೋಡಿ ಇವರೆಲ್ಲರ ಕಿರುಕುಳ ತಾಳಲಾರದೆ ರೈತ ಆತ್ಮಹತ್ಯೆ. ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದ ರೈತ ಶಿವನಪ್ಪ ರಾವಜಪ್ಪ ಧರ್ಮಟ್ಟಿ, ಸಾಕಿನ ಅಳಗವಾಡಿ, ವಯಸ್ಸು 66. ಈತ ವಿಷಕಾರಿ ಔಷಧ ಸೇವಿಸಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಬಾಗ್ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರು ಎಳೆದಿದ್ದಾನೆ. ಇವನ ಹೆಂಡತಿಯಾದ ಶಾರವ್ವ ಇವಳಿಗೆ ಕ್ಯಾನ್ಸರ್ ಆಗಿರುವ ಕಾರಣ ಸುಮಾರು 3 ವರ್ಷಗಳಿಂದ ಮಿರಜ್ ಮಹಾತ್ಮ ಗಾಂಧಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಆಸ್ಪತ್ರೆಯ ಖರ್ಚಿಗಾಗಿ ಮಾಡಿರುವ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡಿರುವ ಅಳಗವಾಡಿ ಗ್ರಾಮದ ರೈತ ಹೆಂಡತಿ ಹಾಗೂ ಎರಡು ಗಂಡು ಮಕ್ಕಳು ಮತ್ತು ಒಂದು ಹೆಣ್ಣು ಮಕ್ಕಳು ಇವರನ್ನೆಲ್ಲ ಬಿಟ್ಟು ಅಗಲಿದ್ದಾನೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿಗಾರರು ಹನುಮಂತ ಸಣ್ಣ.
ಸಾಲ ಕಿರುಕುಳ ತಾಳಲಾರ್ಕ ನಮ್ಮ ಫಾದರ್ ಆತ್ಮಹತ್ಯೆ ಮಾಡ್ಕೊಂಡು ನಾನು ಅಷ್ಟಾಗ ಬರ್ಗುಟ್ಟಿಗೆ ಕಸದ ಔಷಧಿ ತೊಗೊಂಡು ಕುಡಿದ್ರಿ. ಅಷ್ಟಾಗ ಬರ್ಗುಟ್ಟಿಗೆ ರಾಯಬಾಗ್ ತೊಗೊಂಡು ಹೋಗ್ಬಿಟ್ಟಿಗೆ ರೀ. ಅವ್ರು ರಾಯಬಾಗದಾಗ ತೊಗೊಂಡು ಡಾಕ್ಟ್ರು ಪೊಲೀಸನ್ ಹೋಗಿ ಬರೋವರೆಗೂ PSI ಬಂದು ಭೇಟಿ ಬರ್ಗುಟ್ಟಿಗೆ ರೀ. ಅಲ್ಲಿ ಆತ್ಮಹತ್ಯೆ ಡೆತ್ ಆಗೈತೆ ಫೋನ್ ರಬ್ಕ IDBC bank Rabakavi ರೀ, ಅಟ್ಯಾಕ್ ಬ್ಯಾಂಕ್ ರಬಕವಿ ರೀ, ವೆಟರ್ನ್ ಬ್ಯಾಂಕ್ ಚಿಕ್ಕೋಡಿ ರೀ. ಈ ಕಿರುಕುಳ ದಿನ ಫೋನ್ ಹಚ್ಚಿ ಕಿರುಕುಳ ಕೂಡ ಮನನೊಂದು ನಮ್ಮ ಫಾದರ ಡೆತ್ ವಿಷ ಕಸದ ಔಷಧಿ ತೊಗೊಂಡು ಡೆತ್ ಆಗ್ಯಾನ.
ಯಾವ ಕಾರಣಕ್ಕಾಗಿ ಸಾಲ ಮಾಡಿದ್ರಿ?
ನಮ್ಮ ಅವ್ವಾರ ಕ್ಯಾನ್ಸರ್ ಆಗೈತ್ರಿ. ದವಾಖಾನೆ ಸಂಬಂಧ ಇದನ್ನು ಇದು ಚಿಕಿತ್ಸೆ ಸಂಬಂಧ ಸಾಲ ಮಾಡಿದ್ವಿ. ಮೆಡಿಸಿನ್ ಚಾಲೂ ಅದಾವ ರೀ. ತಿಂಗಳಿಗೆ ಒಂದು ದವಾಖಾನೆ ಮಿರಾಜ್ ಮಹಾತ್ಮ ಗಾಂಧಿ ದವಾಖಾನೆಗೆ ಅಡ್ಮಿಟ್ ಐತ್ರಿ. ಕಂಟಿನ್ಯೂ ಮೆಡಿಸಿನ್ ಕೊಡಿಸ್ಬೇಕಾಯ್ತು. ರಾಯಬಾಗ ಹಾರೂಗೇರಿ ಪೊಲೀಸ್ ಸ್ಟೇಷನ್ದಾಗ ಪ್ರಕರಣ ದಾಖಲೆ ಮಾಡಿದ್ವಿ ರೀ. ಪ್ರಕರಣ ದಾಖಲೆ ಮಾಡಿ ಇದನ್ನ ಮಾಡಿ FIR ಮಾಡಿಸಿದ್ವಿ ರೀ. ನಾನೊಂದು ಫೈನಾನ್ಸ್ ಕಿರುಕುಳ ಸಾಲ ತನಕ.
ತಮ್ಮ ಹೆಸರು?
ಲವರ್ ಲವ ಶಿವನಪ್ಪ ಧರ್ಮ.
ಬರೀ ಫೈನಾನ್ಸ್.
ಏನಾಗೈತ್ರಿ ಈಗ ಈ ಫೈನಾನ್ಸ್ದವ್ರ ಈಗಾಗಲೇ ಸರ್ಕಾರ ಆದೇಶ ಮಾಡೈತಿ. ಏನು ಮಾಡೈತಪ್ಪ ಅಂತಂದ್ರೆ ಸುಗ್ರೀವ ಆಜ್ಞೆ ಮುಖಾಂತರ ಈ ಫೈನಾನ್ಸ್ದವ್ರ, ಮೈಕ್ರೋ ಫೈನಾನ್ಸ್ದವ್ರ ಯಾವುದೇ ರೈತರಾಗಲಿ, ಜನಸಾಮಾನ್ಯರಾಗಲಿ, ಇದು ಅವ್ರ ಕಂತು ಕಟ್ಟಲಿಲ್ಲ ಅಂದ್ರೆ, ಸಾಲ ತಗೊಲಿಲ್ಲ ಅಂದ್ರೆ ಅವ್ರಿಗೆ ಕಿರುಕುಳ ಕೊಡಬಾರ್ದು ಅಂತ ಹೇಳ್ಯಾರ. ಆದ್ರೆ ಈಗೇನಾಗೈತಿ, ಏನಾಗ ಫೈನಾನ್ಸ್ ಕಂಪ್ನಿಯವರಾಗಲಿ ಅವ್ರ ಫೋನ್ ಮುಖಾಂತರ ಅಥವಾ ಮನೆ ಮುಂದೆ ಬಂದು ಗಾಡಿ ನಿಂತು ಅವ್ರನ್ನ ಕೇಳೋದು ಮಾಡ್ತಾರೆ. ಹಾಗಾಗಿ ಕೆಲವೊಂದು ರೈತರು ಏನಾದ್ರು ಹಂಚ್ಕಿಂದ ಏನಪ್ಪ ನಮ್ಮ ಮಾನ ಹೋಗತಿ, ಮರ್ಯಾದೆ ಹೋಗತಿ ಅಂತ ಹೇಳಿ ಏಕದಮ್ಮನ ಈ ರೀತಿ ಈಗ ಅಳಗೋಡಿ ಒಳಗೆ ಶಿವನಪ್ಪ ರಾವಜಪ್ಪ ಧರ್ಮಟ್ಟಿ ಅವ್ರು ಹಂಗೆ ವಿಷ ಕೊಡೋದು ಆತ್ಮಹತ್ಯೆ ಮಾಡ್ಕೊಂಡ್ರ ಆ ಒಂದು ಹಾದಿ ಹಿಡ್ದಾರ. ಅದಕ್ಕಾಗಿ ಇನ್ನು ಮುಂದಾದರೂ ಸರ್ಕಾರ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ ಎಚ್ಚೆತ್ತುಕೊಂಡು ಇಂಥ ಘಟನೆಗಳು ಮುಂದೆ ಜರಗಬಾರ್ದು ಅಂತ ಹೇಳಿ ಅವರ ಈ ಫೈನಾನ್ಸ್ ಕಂಪ್ನಿಗಳ ಮೇಲೆ ಒಂದು ಕಾಯ್ದೆ ಮಾಡಬೇಕು, ಕಾಯ್ದೆ ಪಾಸ್ ಮಾಡಬೇಕು, ಈ ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ಬೇಕಂತ ಹೇಳಿ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್ಕಾರ ಈಗಾಗಲೇ ಆದೇಶ ಹೊರಡಿಸಿದಂತೆ ಕಿರುಕುಳ ಮಾಡಬಾರ್ದು, ಆಮೇಲೆ 5 ಗಂಟೆ ಮುಂದೆ ಯಾವುದೇ ಮನೆ ವ್ಯಕ್ತಿ ಸಾಲಗಾರರ ಮನೆಗೆ
ಯಾವುದೂ ಪಾಲನೆ ಮಾಡಿಲ್ಲ.
ಆದರೂ ಸಹಿತ ಯಾವುದೇ ಬ್ಯಾಂಕಿನವರಾಗಲಿ, ಯಾವುದೇ ಫೈನಾನ್ಸ್ ಕಂಪನಿ ಯಾವುದೋ ಒಂದು ರೂಲ್ಸ್ ಫಾಲೋ ಮಾಡಂಗಿಲ್ಲ ರೀ. ಸಂಜೆ ಟೈಮ್ ಆತಂದ್ರೆ ಮನೆ ಮುಂದೆ ಬರ್ತಾರೋ, ಗಾಡಿ ಹಚ್ಕೊಂಡು ನಿಲ್ತಾರೋ, ಸಿಕ್ಕಾಪಟ್ಟೆ ಮಾತಾಡೋದು, ಕೆಟ್ಟ ಬೇಗಳ ಬೈದು, ಹಿಂಗಾಗಿ ಅವರಿಗೆ ಮಾನಸಿಕ ಹಿಂಸೆ ಆಕತಿ, ಮರ್ಯಾದೆ ಹೋಗತ್ತೆ ಈ ರೀತಿ ಅಂತ ಹಾದಿ ಹಿಡ್ದಾರ, ಆತ್ಮಹತ್ಯೆ ಮಾಡ್ಕೊಂಡು ಹಾದಿ ಹಿಡ್ದಾರ ಅವ್ರು. ಅದಕ್ಕಾಗಿ ಅವ್ರ ಮೇಲೆ ಇದಕ್ಕಿಂತ ಹೆಚ್ಚಿನ ಆದೇಶಗಳನ್ನು ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಅಂತ ಹೇಳಿ ಈ ಮುಖಾಂತರ ನಾವು ಕೇಳ್ಕೊತೀವಿ.
ತಮ್ಮ ಹೆಸರು?
ರಮೇಶ್ ಪಾಟೀಲ್, ತಾಲೂಕು.
ಸರ್ಕಾರನ ಆದೇಶ ಮಾಡ್ರಿ ಬಿ ಫೈನಾನ್ಸ್ ಕಂಪ್ನಿದಿಂದ ಸಾಕಷ್ಟು ರೈತರಿಗೆ ಕಿರುಕುಳ ಆಗತೈತಿ. ರೈತರ ಆತ್ಮಹತ್ಯೆ ಮಾಡ್ಕೊತಾರು. ಇವತ್ತು ಏನಾಗತೈತಿ ಅಂದ್ರೆ ರೈತರ ಗಂಡಸರು ಹಿಂದೆ ಸಾಲಗಾರ ಇದ್ದು, ಈಗ ಹೆಣ್ಮಕ್ಳು ಸಾಲಗಾರ ಆಗಿದಾರ. ಈಗ ಏನಾಗಬೇಕಾಗಿತ್ತಂದ್ರೆ ಫೈನಾನ್ಸ್ ಕಂಪ್ನಿಗಳಿಗೆ ಬೀಗ ಹಾಕಬೇಕು. ಈ ರೀತಿ ರೈತರು ಆತ್ಮಹತ್ಯೆ ಮಾಡ್ಕೋತಾರಂದ್ರೆ ಈಗ ಫೈನಾನ್ಸ್ದವ್ರನ್ನ ಈ ಆ ರೀತಿ ಒಂದು ಕಾನೂನು ಹೊರಡಿಸಿ ಅವ್ರನ್ನೆಲ್ಲ ಬೀಗ ಹಾಕುವ ವ್ಯವಸ್ಥೆ ಆಡಳಿತಗಳನ್ನ ಕರ್ನಾಟಕ ಸರ್ಕಾರ ಆದೇಶ ಮಾಡಬೇಕು. ಈ ಮುಂದೆ ಘಟನೆ ಇಂಥವ್ರ ರೈತರಿಗೆ ಆತ್ಮಹತ್ಯೆ ಆಗಬಾರ್ದು ಅಂತೇಳಿ ಎಚ್ಚರಿಕೆ ಹೇಳಕ್ ನಾವು ಇಷ್ಟಪಡ್ತೇವೆ. ಗುರುನಾಥ್ ಹೆಗಡೆ, ಜಿಲ್ಲಾ ಸಂಚಾಲಕ.